Hi, welcome back to M S family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಕೇಳ್ತಾ ಇವತ್ತು ರೆಡಿಯಾಗಿ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಇವತ್ತು ಅದೇ ವಿಶೇಷತೆ. ಆ, ತುಂಬಾ ದಿನದಿಂದ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಹೋಗಕ್ಕಾಗಿರ್ಲಿಲ್ಲ. ಇವತ್ತು ಆ ಗಳಿಗೆ ಕೂಡ ಬಂದಿದೆ ಅಂತ ಹೇಳ್ಬೋದು. ಸುಮಾರು ಹತ್ತತ್ರ ಒಂದ್ ನಾನು ಸ್ಕೂಲಲ್ಲಿ ಇದ್ದಾಗ ಹೋಗಿದ್ದಿತ್ತೇನು ಮಂತ್ರಾಲಯಕ್ಕೆ. ತುಂಬಾ ಚೆನ್ನಾಗಿತ್ತು ಅವಾಗ್ಲೂ ಕೂಡ. ಅವಾಗ ರೈ ಆ, ನಮ್ದು ಅಮ್ಮನ್ ಜೊತೆ ರೈತರ ಸಂಘದ ಜೊತೆ ಹೋಗ್ಬಿಟ್ಟಿದ್ದೆ. ಅಲ್ಲೆಲ್ಲ ಅಜ್ಜಿದಿರು ಆಂಟಿದಿರೇ ಬರ್ತಿದ್ದಿತ್ತು. ಅವ್ರ ಜೊತೆ ಸ್ವಲ್ಪ ಜನ ಹುಡ್ಗಿರು ಹೋಗಿದ್ವು, ಹುಡ್ಗಿರು ಹುಡ್ಗರು ಎಲ್ಲರೂ ಹೋಗಿದ್ವು. ತುಂಬಾ ಚೆನ್ನಾಗಿತ್ತು ಅವಾಗ್ಲೂ ಕೂಡ. ಆಮ್, ಈಗ ಮನೇಲಿ ಫ್ಯಾಮಿಲಿ ಸಮೇತ ಹೋಗ್ತಿದ್ವಿ. ಅಂದ್ರೆ ಫ್ಯಾಮಿಲಿ ಅಂದ್ರೆ ಅಕ್ಕ ಅಮ್ಮ ಅಷ್ಟೇ ಹೋಗ್ತಿರೋದು. ಆ, ಹೋಗ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ವು. ಸೊ ಹಂಗಾಗಿ ಹೋಗ್ತಿದೀವಿ. ನನ್ನ ಜರ್ನಿ ಹೇಗಿದೆ ಅಂತ ನಾನು ತಿಳಿಸ್ತೀನಿ, ಬನ್ನಿ ಬನ್ನಿ ಇವಾಗ ಹೋಗೋಣ. ನಮ್ಮ ಹಾಸನಿಂದ ಮಂತ್ರಾಲಯಕ್ಕೆ ಹೋಗೋಣ. ಡೈರೆಕ್ಟ್ ಟ್ರೈನ್ ಇದೆ ಇದು, ನಾಲ್ಕು ಗಂಟೆಗೆ ಹೊರಡುತ್ತೆ. ಡ್ರೈ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ. ಹೋಗೋಣ ಬನ್ನಿ.
ಹಾಗೆ ನಾನು ಹೇಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ. ನನಗೆ ಲಾಂಗ್ ಜರ್ನಿ ಅಂದರೆ ಸ್ವಲ್ಪ ಕಂಫರ್ಟಬಲ್ ಆಗೇ ಹೋಗ್ಬೇಕಂತ ಇಷ್ಟಪಡ್ತೀನಿ. ನನಗೆ ಅಂದರೆ ಡ್ರೆಸ್ಸು ಮತ್ತು ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಜರ್ನಿ ಮಾಡುವಾಗ. ಫುಲ್ ಫ್ರೀಯಾಗಿರೋವಂಥ ಡ್ರೆಸ್ಗಳನ್ನ ನಾನು ಯೂಸ್ ಮಾಡ್ತೀನಿ. ಸೊ ರೆಡಿ ಇವತ್ತು ಜುಟ್ಟು ಬೇರೆ ಹಾಕ್ಬಿಟ್ಟಿದ್ದೆ, ಹಾಗಾಗಿ ನನಗೆ ಒಂಥರ ಏನೋ ಇಷ್ಟ ಆಗ್ತಿತ್ತು, ತುಂಬ ದಿನದ ಮೇಲೆ ಜುಟ್ಟು ಹಾಕಿದ್ದೆ ಅಂದ್ಬಿಟ್ಟು. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ನಾವು ಬೈಕಲ್ಲಿ ಹೋಗ್ತೀವಿ. ಬೈಕ್ನಲ್ಲಿ ಪಾರ್ಕ್ ಮಾಡಿಬಿಟ್ಟು ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗೆ ಹೋಗ್ತೀವಿ. ಟ್ರೈನ್ ಒಳಗಡೆ ಕೂತ್ಕೊಂಡು ಒಂದು ವಿಡಿಯೋ ಮಾಡಿದ್ದೀನಿ. ಅಕ್ಕ ಮತ್ತು ಅಕ್ಕನ ವಾರ್ಗಿತಿ, ಅಮ್ಮ, ಇಷ್ಟೇ ಜನ ನಾವು ಹೋಗಿತ್ತು. ಟ್ರೈನು ಹಾಸನಿಂದ ಏನು ರಶ್ ಆಗಿರಲ್ಲ, ಆರಾಮಾಗಿ ಸೀಟ್ ಇಟ್ಕೊಂಡು ಕುತ್ಕೊಂಡು ಹೋಗ್ಬೋದು. ಬಟ್ ಹೋಗ್ತಾ ಹೋಗ್ತಾ ಬೆಂಗ್ಳೂರಿಗೆ ಹೋಗ್ತಾ ಇದ್ದಂಗೆ ಯಶವಂತಪುರಲ್ಲಿ ತುಂಬ ರಶ್ ಆಗುತ್ತೆ. ಯಶವಂತಪುರ್, ಯಲಹಂಕ ಮತ್ತು ಇನ್ನೊಂದು ಸ್ಟಾಪ್ ಇದೆ, ಅಲ್ಲಿ ತುಂಬ ರಶ್ ಆಗುತ್ತೆ. ಹೇಗೆ ರಶ್ ಆಗುತ್ತೆ ಅಂದರೆ ಕೆಳಗಡೆ ಮಲ್ಕೊಬಿಡ್ತಾರೆ. ಅಲ್ಲಿ ಕೆಳಗಡೆ ಜಾಗ ಕಾಣಿಸ್ತಿದೆ ನೋಡಿ, ನಾವು ಕಾಲು ಹಾಕ್ಕೊಂತೀವಲ್ಲ ಅಲ್ಲೆಲ್ಲ ಮಲ್ಕೊಬಿಡ್ತಾರೆ ಬಂದು, ಅಷ್ಟು ರಶ್ ಆಗುತ್ತೆ. ಬುಕ್ ಮಾಡ್ಕೊಂಡು ಹೋಗೋದು ಒಳ್ಳೇದು. ಒಂದು ಟಿಕೆಟ್ಗೆ ನೂರ ತೊಂಬತ್ತೈದು ರೂಪಾಯಿ ತಗೋತಾರೆ. ಹಾಸನ್ ಟು ಮಂತ್ರಾಲಯ ಡೈರೆಕ್ಟ್ ಹೋಗುತ್ತೆ ಈ ಟ್ರೈನು. ನಾಲ್ಕು ನಾಲ್ಕು ಗಂಟೆಗೆ ಕರೆಕ್ಟಾಗಿ ಹೊರಡ್ತಾನೆ. ಸೊ ಮಂತ್ರಾಲಯಕ್ಕೆ ಕೊನೆಗೂ ಬಂದಾಯಿತು. ಅಲ್ಲಿ ಬಂದು ಅಲ್ಲಿ ಆಟೋಗಳು ನೋಡ್ತಾ ಇದ್ರೆ ನಮ್ಮ ಆಟೋಗೆ ಬನ್ನಿ ಅಂತ ತುಂಬ ಜನ ಕರೀತಾ ಇದ್ರು.
ಸೀಟ್ ಸಿಕ್ಕಿರುತ್ತೆ ನಮಗೆ, ಬಟ್ ಹೋಗ್ತಾ ಹೋಗ್ತಾ ರಶ್ ಆಗುತ್ತೆ ಅಲ್ಲಿ.
ಒಬ್ಬರಿಗೆ ಐವತ್ತು ರೂಪಾಯಿ ತಗೋತಾರೆ. ದೇವಸ್ಥಾನ ಹತ್ರ ಬಿಡ್ತಾರೆ.
ಹಾಂ, ಸ್ವಲ್ಪ ಹಿಂಸೆ ಅನಿಸುತ್ತೆ. ಅದ್ರ ಬದಲು ಬುಕ್ ಮಾಡ್ಕೊಂಡು ಹೋದರೆ ಬೆಸ್ಟ್ ಅಂತ ಹೇಳ್ಬೋದು.
ಅಲ್ಲಿ ದೇವಸ್ಥಾನ ಹತ್ರ ಎಂಟ್ರಿ ಕೊಟ್ವು ನೋಡಿ. ಈಗ ಅಲ್ಲಿ ಎಂಟ್ರಿ ಕೊಟ್ಟಿದ ತಕ್ಷಣ ನಮ್ಮ ಅಂದರೆ ರೂಮ್ ರೂಮ್ ಬೇಕಾ ರೂಮ್ ಬೇಕಾ ಅಂತ ಕೇಳ್ತಾ ಇರ್ತಾರೆ.
ಹಾಗೆ.
ಅಲ್ಲಿ ಡಿಮ್ಯಾಂಡ್ ಮಾಡ್ತಾರೆ ತುಂಬ ಜನ. ಬಟ್ ನಮಗೂ ಹೋಗಿತ್ತು, ಟಯರ್ಡ್ ಆಗಿ ಬೇರೆ ಆಗಿತ್ತು. ಒಂದು ರೂಮ್ ಸಿಕ್ಕಿದ್ರೆ ಸಾಕಪ್ಪ ಅಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಒಂದು ರೂಮ್ ಮಾಡ್ಕೊಂಡ್ವು.
ಹೋಗಿತ್ತೆ ಮೂರು ಗಂಟೆ ಆಗಿತ್ತು. ಮಲ್ಕೋಬಿಟ್ಟು ಸ್ವಲ್ಪ ಹೊತ್ತು ಏಳು ಗಂಟೆಗೆ ಎದ್ದು ಮತ್ತೆ ರೆಡಿಯಾಗಿ ಏಳು ಏಳುವರೆ ಆಗಿತ್ತು ಇದ್ದಾಗ ಎದ್ದು ರೆಡಿಯಾಗಿ ಟೆಂಪಲ್ ಹತ್ರ ಬರ್ತೀವಿ. ಅಲ್ಲಿ ಅಲ್ಲಿ ಒಂದು ಕುಂಕುಮ ಇಟ್ಟಿದ್ದಾರೆ ನೋಡಿ, ಗಂಧ. ಆ ಗಂಧ ಇಡೋಕ್ಕೂ ಕೂಡ ಹತ್ತತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಟ್ಬಿಟ್ಟು ಹತ್ತು ರೂಪಾಯಿ ಕೊಡಿ ಅಂತ ಕೇಳ್ತಿರ್ತಾರೆ. ಲೈನಲ್ಲಿ ಹೋಗ್ತಿದ್ದೀವಿ. ಅಂದರೆ ಅಷ್ಟೊಂದು ರಶ್ ಏನಿರಲಿಲ್ಲ, ನಾವು ಹೋಗಿದ್ದು ಬೆಳಗ್ಗೆ ಟೈಮ್ ಅಲ್ವಾ, ಸೊ ಹಂಗಾಗಿ ಅಷ್ಟೊಂದು ರಶ್ ಇರಲಿಲ್ಲ. ಮೂರು ಜನನೂ ಮಾತಾಡ್ಕೊಂಡು ಒಂದೇ ಥರ ಸ್ಯಾರಿ ತೊಗೊಂಡು ಉಟ್ಕೊಂಡು ಹೋಗಿದ್ವು. ರಾಯರು ದೇವಸ್ಥಾನಕ್ಕೂ ಕೊನೆಗೂ ಬಂದಿದ್ದೀವಿ. ಹಾಗೆ ನಾನು ಏನು ಅಲ್ಲಿ ವಿಡಿಯೋ ಫೋಟೋ ಏನೂ ಮಾಡೋಂಗಿಲ್ಲ ಒಳಗಡೆ ಅಂತ ಬೋರ್ಡು ಇತ್ತು. ಬಟ್ ಆದರೂ ಯಾರಿಗೂ ಕಾಣ್ದಂಗೆ ವಿಡಿಯೋ ಮಾಡಲೇಬೇಕು ಅಂತ ಕೊನೆಗೂ ಮಾಡ್ತಿದ್ದೀನಿ ನೋಡಿ. ಇದು ರಾಯರ ಎದುರುಗಡೆ ಆಂಜನೇಯ ಇರುವಂಥ ದೇವರು. ಒಂದ್ಸಲ ಹೋದ್ವು, ಒಂದ್ಸಲ ಹೋಗಿತ್ತು, ಸ ಅಷ್ಟು ಸಮಾಧಾನ ಅನಿಸ್ಲಿಲ್ಲ, ಅಲ್ಲಿ ದೂಕ್ತಾ ಇದ್ರು. ಇನ್ನೊಂದ್ಸಲ ವಿಡಿಯೋ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಮತ್ತೆ ನಮ್ಮ ಅಕ್ಕ ನಮ್ಮ ಅಮ್ಮನ ಎಲ್ಲ ಕರ್ನು ಮತ್ತೊಂದ್ಸಲ ಕರ್ಕೊಂಡು ಹೋದೆ. ಅಷ್ಟು ದೂರದಿಂದ ಬಂದಿರೋದೇ ನಿಜವಂತೆ, ಇನ್ನೊಂದ್ಸಲ ದರ್ಶನ ಮಾಡೋಣ ಅಂದ್ಬಿಟ್ಟು. ಬಟ್ ನಾನು ಬ್ಯಾಡ್ ಲಕ್ ಏನೋ, ಆಂಜನೇಯ ಮಾತ್ರ ರೆಕಾರ್ಡ್ ಆಯಿತು. ರಾಘವೇಂದ್ರದ ಹತ್ರಕ್ಕೆ ಹೋಗೋ ಹೊತ್ತಿಗೆ ಕೈ ಕೊಡ್ತು ಫೋನು. ನೋಡಿ ಅಲ್ಲಿ ರಾಘಪ್ಪ ಸ್ವಲ್ಪ ಕಾಣಿಸ್ತಿದ್ದಾರೆ. ತುಂಬ ಚೆನ್ನಾಗಿ ತೋರ್ಸೋಕ್ಕಾಗಲಿಲ್ಲ, ಫೋನ್ ಕೈ ಕೊಟ್ಬಿಡ್ತು. ಅಂದರೆ ಇದು ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಅಂತ ತೋರಿಸ್ತಿತ್ತು, ಸ್ಪೇಸ್ ಇಲ್ಲ ಅನ್ನೋ ಕಾರಣಕ್ಕೆ ಆಫ್ ಆಗಿಬಿಟ್ಟಿತ್ತು. ನಾನು ಹೊರಗಡೆ ಬಂದು ನೋಡ್ಕೊಳ್ಳೋ ಹೊತ್ತಿಗೆ ಬೇಜಾರಾಯಿತು. ಕೊನೆಗೂ ಸ್ವಲ್ಪ ಅಲ್ ಸ್ವಲ್ಪನಾದರೂ ಕಾಣಿಸ್ತಲ್ಲ ಅನ್ನೋ ಒಂದು ಖುಷಿಲಿ ಸುಮ್ಮನೆ ಅದೇ ಹೊರಗಡೆ ಬಂದು ಒಂದು ಬೇರೆ ಫೋನಲ್ಲಿ ಒಂದು ವಿಡಿಯೋ ಮಾಡಿಕೊಂಡೆ. ಈ ಮುಂಚೆ ರಾಯರ ದೇವಸ್ಥಾನಕ್ಕೆ ಹೋದಾಗ ಈ ಥರ ಅಂತೂ ಮಾಡೇ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ. ತುಂಬ ವರ್ಷದ ಹಿಂದೆ ನಾನು ಹೋಗಿದ್ದಿತ್ತು. ಅಲ್ಲಿ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಎರಡೆರಡು ಸಲ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವು, ತುಂಬ ಖುಷಿ ಆಯಿತು. ಅಮ್ಮನೂ ಅಲ್ಲೇ ಕೂತಿದ್ದಾರೆ ನೋಡಿ, ಅವರು ಕೈ ಮುಗಿತಿದ್ದಾರೆ. ಅವ್ರಿಗೆ ನಾವು ವಿಡಿಯೋ ಮಾಡ್ತಿದ್ದೀವಿ ಅಂತ ಗೊತ್ತೇ ಇಲ್ಲ, ಕೈ ಮುಗಿತಾ ಇದ್ದಾರೆ. ನಾನು ನಮ್ಮ ಅಕ್ಕಂಗೆ ಒಂದು ವಿಡಿಯೋ ಮಾಡು ಅಂತ ಮಾಡಿಸ್ಕೊತಾ ಇದ್ದೆ. ಮತ್ತು ಎರಡೆರಡು ಸಲ ದರ್ಶನ ಯಾಕೆ ಮಾಡಿದ್ವು ಅಂದರೆ, ಅಲ್ಲಿ ನಾವು ಹೋಗಿ ದೇವ್ರಿಗೆ ಕೈ ಮುಗಿಯೋ ಹೊತ್ತಿಗೆ ಒಂದೆರಡು ನಿಮಿಷ ನಿಲ್ಲಕ್ಕೆ ಕೊಡಲ್ಲ ಅಲ್ಲಿರೋ ಅಂಥ ಹುಡುಗೀರು. ಹೋಗ್ರಮ್ಮ ಹೋಗಿ ಹೋಗಿ ಅಂತ ಎಳ್ದಾಕ್ಬಿಡ್ತಾರೆ. ಸಖತ್ ಬೇಜಾರಾಗುತ್ತೆ. ಅವ್ರ ಹತ್ರ ನಾನು ಹೇಳ್ತೀನಿ, ತುಂಬ ದೂರದಿಂದ ಬಂದಿರ್ತೀವಿ, ಒಂದೆರಡು ನಿಮಿಷ ದೇವ್ರನ್ನ ನೋಡೋಕೆ ಬಿಡಿ, ಅಷ್ಟು ದೂರದಿಂದನೇ ಬಂದಿರ್ತೀವಿ, ನೀವಿಲ್ಲಿ ಈ ಥರ ಎಳ್ದಾಕ್ಬಿಟ್ರೆ ನಮಗೆ ಖುಷಿ ಅನ್ನೋದಾಗುತ್ತಾ, ನೆಮ್ಮದಿ ಅನಿಸುತ್ತಾ, ದೇವ್ರು ನೋಡಿದ್ವು ಅಂತ ಒಂದು ಖುಷಿ ಬೇಡವಾ ಅಂತ ಕೇಳಿ ಅವ್ರ ಹತ್ರ ವಾದ ಮಾಡಿ ಅವರು ಇನ್ನು ವಾದ ಮಾಡಿಬಿಟ್ಟು ಮತ್ತೊಂದು ಸಲ ದರ್ಶನಗೆ ಅಕ್ಕ ಹೋಗೋಣ ಅಂದ್ಬಿಟ್ಟು ಮತ್ತೊಂದು ಸಲ ದರ್ಶನ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದರು ರಾಯರು ಅಕ್ಕಿ ಕಾಳು ಕೊಡ್ತಾರೆ, ಅದನ್ನು ಲೆಕ್ಕ ಹಾಕ್ಕೊಂಡು ಅಲ್ಲೇ ಕುತ್ಕೊಂಡು ಬೇಡ್ಕೊಂಡು ರಾಯರ ಹತ್ರ ಇನ್ನೊಂದು ಸಲ ಸುತ್ತ ಇರುವಂಥ ಜನಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಅಲ್ಲೊಂದು ಶಾಪಿಂಗ್ ಮಾಲ್ ಇದೆ, ತುಂಬ ಬರೆ ಹಾಕ್ತಾರೆ ಅಂತ ಹೇಳ್ಬೋದು. ನೀವು ಅಲ್ಲಿಗಿನ್ನ ಹೊರಗಡೆ ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ತುಂಬ ಅಮೌಂಟ್ ಜಾಸ್ತಿ ಇದೆ. ಹಾಗೆ ಅಲ್ಲಿ ದೀಪ ಹುರಿತಾ ಇರುತ್ತಲ್ಲ, ಆ ದೀಪಗೆ ನಮಸ್ತ ನಮಸ್ಕಾರ ಮಾಡ್ತಿದ್ದೀನಿ. ಹಾಗೆ ಅಲ್ಲಿ ತುಂಬ ಜನ ಅಜ್ಜೆ ನಮಸ್ಕಾರ, ಅಜ್ಜೆಗೊಂದು ನಮಸ್ ನಮ್ಮ ಅಡ್ಡ ಬೀಳೋದು, ಆಮೇಲೆ ತುಂಬ ಬೇಡ್ಕೊಳ್ಳೋದು ತುಂಬ ಮಾಡ್ತಾ ಇರ್ತಾರೆ, ಹರಕೆಗಳನ್ನ ತೀರಿಸ್ತಾ ಇರ್ತಾರೆ. ನಿಜವಾಗ್ಲೂ ಅಲ್ಲೂ ರಾಯರ ಮಠದಲ್ಲೂ ಆ ಥರ ಮಾಡ್ತಾರಾ ಅಂತ ಅನ್ನಿಸ್ತು. ಯಾಕೆಂದರೆ ತುಂಬ ದೊಡ್ಡ ದೊಡ್ಡ ದೇವಸ್ಥಾನ ಅಲ್ವಾ. ಅಂದರೆ ನಾನು ನಮ್ಮ ಹಾಸನಲ್ಲೆಲ್ಲ ಮಾಡ್ತಾರೆ, ನಾನು ಮಾಡಿದ್ದೀನಿ, ಬಟ್ ಅಲ್ಲಲ್ಲಿ ಅಲ್ಲೂ ಕೂಡ ಮಾಡ್ತಾರೆ ಅಂತ ಇದೇ ಸಲ ನೋಡಿದ್ದು ನಾನು. ನನಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಎರಡೆರಡು ಸಲ ದೇವ್ರದ್ದು ನೋಡಿರೋದಕ್ಕೂ ಕೂಡ ಖುಷಿ ಆಯಿತು. ಮತ್ತು ಅಲ್ಲೇ ರಾಯರ ಫೋಟೋ ಇತ್ತು ಹೊರಗಡೆ ಬರುವಂಥ ಜಾಗದಲ್ಲಿ. ಅಲ್ಲಿ ದೇವ್ರ ಹತ್ರ ನಿಂತ್ಕೊಂಡು ಕೈ ಮುಕ್ಕೊಂಡು ದೇವ್ರನ್ನ ಮುಟ್ಟಿ ನಮಸ್ತೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಆಯಿತು ನನಗೆ. ಅದಾದಮೇಲೆ ಹೇಳಬೇಕು ಅಂದರೆ ಹೊರಗಡೆ ಬಂದ್ವು. ಆದರೆ ನಾವು ಹೋಗಿದ್ದ ದಿನನೇ, ನಾವು ಹೋಗಿದ್ದ ಟೈಮಲ್ಲೇ ರಕ್ಷಿತ್ ಶೆಟ್ಟಿ ಬಂದಿದ್ದರು, ಅವರು ಅವ್ರ ಫ್ಯಾಮಿಲಿ ಬಂದಿದ್ದರು. ಬಟ್ ನಮಗೆ ಅಲ್ಲಿ ನೋಡೋಕ್ಕಾಗಲಿಲ್ಲ, ಜನ ಮುತ್ಕೊಂಡಿದ್ರು. ಸೊ ಹಂಗಾಗಿ ಸುಮ್ಮನೆ ಆದ್ವು. ಅದಾದಮೇಲೆ ಹೊರಗಡೆ ಬಂದು ಫೋಟೋಸ್ ಎಲ್ಲ ತಕ್ಕೊಂಡ್ವು, ದೇವ್ರ ಮುಂದೆ ನಿಂತ್ಕೊಂಡು. ಎಷ್ಟು ಚೆನ್ನಾಗಿ ಅಲ್ಲಿ ಹೊರಗಡೆ ಮಾಡಿ, ಅದರಲ್ಲೂ ನೈಟ್ ಹೊತ್ತಂತೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಅದು ಒಂದು ವೀಡಿಯೋ ಮಾಡಿದ್ದೀನಿ, ಬಟ್ ಲಾಸ್ಟಿಗೆ ನಾವು ಹೋಗೋ ಟೈಮಲ್ಲಿ ಮಾಡಿದ್ದಿತ್ತು. ದೇವರಿಗೆ ಕೈ ಮುಗ್ದು ಅಲ್ಲೇ ಒಂದು ಫೋಟೋಗಳನ್ನ ಮಾರ್ತಾ ಇರ್ತಾರೆ, ಫೋಟೋಸ್ನ ತಗೊತೀನಿ, ಅಮ್ಮ ತಗೊಡ್ತಾರೆ ಮನೆಗೆ, ರಾಘವೇಂದ್ರ ಸ್ವಾಮಿನ ತಗೊಂಡೋಗು ಅಂದ್ಬಿಟ್ಟು.
ತುಂಬ ಚೆನ್ನಾಗಿ ಹೊರಗಡೆ ಎಲ್ಲ ದೇವಸ್ಥಾನನ ಕಟ್ಟಿದ್ದಾರೆ. ಹಾಗೆ ಅಲ್ಲಿ ಹಸುಗಳು ಕೂಡ ಇರ್ತವೆ, ಗೋವು, ಅವುಗಳಿಗೂ ಕೂಡ ಬಾಳೆಹಣ್ಣು ಅದು ಇದು ತಿನ್ನಿಸ್ತಾ ಇರ್ತಾರೆ ಜನಗಳು, ನಮಸ್ಕಾರ ಮಾಡಿಸ್ಕೊತಾ ಮಾಡ್ಕೊತಾ ಇರ್ತಾರೆ. ನಾನು ಕೂಡ ನಮಸ್ಕಾರ ಮಾಡಿಕೊಂಡೆ. ನಂತರ ಹೇಳಬೇಕು ಅಂದರೆ ಅಲ್ಲಿ ಮಠದ್ದೇ ರೂಮ್ಗಳಿರ್ತಾವಂತೆ, ಬಟ್ ನಮಗೆ ರೂಮ್ ಸಿಗಲಿಲ್ಲ, ಪ್ರೈವೇಟ್ ರೂಮ್ಗಳನ್ನೇ ಮಾಡಿಕೊಂಡ್ವು. ಬಟ್ ಏನು ಅಂದರೆ ಅಲ್ಲಿ ಡಿಮ್ಯಾಂಡ್ ಮಾಡ್ತಾರೆ, ಏನು ಅಂದರೆ ಒಂದೂವರೆ ಸಾವಿರ ಒಂದು ದಿನಕ್ಕೆ ಅಷ್ಟೊಂದೆಲ್ಲ ತೊಗೊತಾರಲ್ಲ, ಒಂದು ಸಾವಿರ, ಸಾವಿರದ ಇನ್ನೂರು ಆ ಥರ ಎಲ್ಲ. ಮತ್ತು ಇನ್ನೊಂದು ಏನು ಅಂದರೆ ಮುಂಚೆ ಎಲ್ಲ ಹೊಳೆ ಇರೋದ್ರಿಂದ ಹೊಳೇಲಿ ನಾವು ಸ್ನಾನ ಮಾಡ್ತಿದ್ವು. ಈಗ ಹೊಳೇಲಿ ಸ್ನಾನ ಮಾಡೋಕ್ಕೆ ಬಿಡಲ್ಲ ಅನ್ನೋ ಕಾರಣಕ್ಕೆ ರೂಮ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಬ್ಬರು ಅಲ್ಲಿ ರೂಮ್ ಮಾಡಿಕೊಂಡು ಸ್ನಾನ ಮಾಡೋಕ್ಕೆ ಆದರೂ ರೂಮ್ ಮಾಡಲೇಬೇಕಾಗುತ್ತೆ ದೇವ್ರ ದರ್ಶನ ಮಾಡೋಕ್ಕೆ. ಸೊ ಹಂಗಾಗಿ ಅಲ್ಲಿ ರೂಮ್ ರೂಮ್ ಕಟ್ಟಿರೋರಿಗೆಲ್ಲ ಒಳ್ಳೆ ಲಾಭ ಅಂತ ಹೇಳ್ಬೋದು. ಅದಾದಮೇಲೆ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಫೋಟೋಸ್ನ ತಕ್ಕೊಂಡ್ವು.
ಒಂದು ದಿನದಲ್ಲಿ ಇವತ್ತು ನಾಲ್ಕು ಗಂಟೆಗೆ ಹೊರಟ್ ಹೊರಟ್ವು ಅಂದರೆ ನಾಳೆ ಅಂದರೆ ಇವತ್ತು ನಾಲ್ಕು ಗಂಟೆಗೆ ಮಧ್ಯ ಮಧ್ಯಾಹ್ನ ನಾಲ್ಕು ಗಂಟೆಗೆ ಹೊರಟ್ವು ಅಂದರೆ ಎರಡೂವರೆ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ. ಎರಡೂವರೆಯಿಂದ ನೋಡಿ ಅಲ್ಲಿ ಊಟ ಊಟಕ್ಕಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಿ ಊಟಕ್ಕೆ ಮತ್ತೆ ಹೋದ್ವು. ಮಕ್ಕಳಿಗೆಲ್ಲ ಆಟ ಸಾಮಾನು ತೊಗೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವು. ಎರಡೂವರೆಗೆ ನಾವು ದೇವಸ್ಥಾನ ತಲುಪಿ ಎರಡೂವರೆಗೆ ಮಂತ್ರಾಲಯ ತಲುಪಿದರೆ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ. ಒಂದು ಮೂರು ಗಂಟೆ ಮೂರುವರೆ ಹೊತ್ತಿಗೆಲ್ಲ ಮೂರು ಮೂರು ಕಾಲು ಹೊತ್ತಿಗೆಲ್ಲ ನಾವು ಮಂತ್ರಾಲಯ ತಲುಪ್ತೀವಿ, ಅಂದರೆ ಟೆಂಪಲ್ ತಲುಪ್ತೀವಿ. ಅಲ್ಲಿ ಒಂದು ರೂಮ್ ಮಾಡಿಕೊಂಡು ಒಂದು ಒಂದು ಮೂರು ಅವರ್ಸ್ ರೆಸ್ಟ್ ತೊಗೊಂಡ್ರೆ ಒಂದು ಏಳು ಗಂಟೆ ಅನ್ನಂಗೆ ಎದ್ದು ರೆಡಿಯಾಗಿ ದರ್ಶನಕ್ಕೆ ಹೋದರೂ ಕೂಡ ಒಂದು ಒಂಬತ್ತು ಹತ್ತು ಗಂಟೆವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದರು ಕೂಡ ಒಂದು ಹತ್ತು ಗಂಟೆವರೆಗೂ ಮತ್ತೊಂದು ಅವರ್ ಒಂದೆರಡು ಅವರ್ ರೆಸ್ಟ್ ಮಾಡಿದರು. ಆಮೇಲೆ ಒಂದು ಹನ್ನೆರಡು ಗಂಟೆ ಮೇಲೆ ಊಟ ಕೊಡೋಕ್ಕೆ ಶುರು ಮಾಡ್ತಿರ್ತಾರೆ. ಹನ್ನೆರಡು ಹನ್ನೆರಡುವರೆಗೆ ನಾವು ಊಟಕ್ಕೆ ಹೋಗ್ತೀವಿ. ಊಟಕ್ಕೆ ಹೋದ್ಮೇಲೆ ಮತ್ತೆ ಅಲ್ಲಿಂದ ಬಂದು ಅಲ್ಲಿ ಬೇರೆ ದೇವಸ್ಥಾನಗಳಿಗೆ ಹೋಗ್ತೀವಿ. ಅಲ್ಲಿ ಆಟೋ ಮಾಡಿಕೊಂಡು ನೆಕ್ಸ್ಟು ಒಂದು ಐದು ಟೆಂಪಲ್ಗೆ ಪ್ಯಾಕೇಜ್ ತೊಗೊಂಡು ಹೋಗಿ ನೋಡ್ಕೊಂಡು ಬರ್ತೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.